Hi friends, kea ವತಿಯಿಂದ karnataka ದ ಸ್ಟೇಟ್ ಎಲಿಜಿಬಿಲಿಟಿ ಟೆಸ್ಟ್ ಅಂದರೆ kset ಪರೀಕ್ಷೆಯನ್ನು ನಡೆಸಿ ನಿನ್ನೆಯ ದಿನದಂದು ವಿಷಯವಾರು ಮತ್ತು ಸಬ್ಜೆಕ್ಟ್ ವೈಸು cut-off ನ್ನು ಪ್ರಕಟಿಸಲಾಗಿದೆ. ಆ ಕುರಿತು ನೋಡ್ಬೋದು. ಇಲ್ಲಿ ಕಾಮರ್ಸ್ cut-off ಈ ರೀತಿಯಾಗಿದೆ. ಜನರಲ್ 122. ಇಲ್ಲಿ SCಯಲ್ಲಿ A, B, C ವರ್ಗದ ಅನುಸಾರ, ನಂತರದಲ್ಲಿ ST category 1, category 2A, 2B, 3A ಮತ್ತು 3B ಅನ್ವಯ cut-off ನ್ನು ವಿಷಯವಾರು ಪ್ರಕಟಿಸಲಾಗಿದೆ. ಇಲ್ಲಿ ಕನ್ನಡ, ಎಕನಾಮಿಕ್ಸು ಮತ್ತು ಇಂಗ್ಲೀಷು ಹೀಗೆ ವಿವಿಧ ವಿಷಯಗಳ cut-off ನ್ನು ಕೂಡ ಗಮನಿಸ್ಬೋದು. kea ವೆಬ್ಸೈಟ್ನಲ್ಲಿ ಈಗಾಗಲೇ cut-off ನ್ನು ಪ್ರಕಟಿಸಲಾಗಿದೆ. ಎಲಿಜಿಬಲ್ ಆದಂಥ ಅಭ್ಯರ್ಥಿಗಳ ಒಂದು ಲಿಸ್ಟನ್ನು, ಅಂದರೆ ಅವರ ಅಪ್ಲಿಕೇಶನ್ ನಂಬರನ್ನು ಬಿಡುಗಡೆ ಮಾಡಲಾಗಿದೆ. ಅವರು kea ಸೂಚಿಸಿದಂಥ ದಿನಾಂಕದಂದು ದಾಖಲಾತಿ ವೆರಿಫಿಕೇಷನ್ಗೆ ಹಾಜರಾಗಿ ನಂತರದಲ್ಲಿ ಪ್ರಮಾಣ ಪತ್ರವನ್ನು ಪಡೆಯಬೇಕು. ಆದರೆ ಯಾರು ಇನ್ನು PG complete ಆಗಿಲ್ಲ, ಅವರು ಯಾವುದೇ ರೀತಿಯಿಂದ ಭಯಪಡುವಂಥ ಅವಶ್ಯಕತೆ ಇಲ್ಲ. ಅವರಿಗೆ kea 2 ವರ್ಷಗಳ ಕಾಲಾವಧಿಯನ್ನು ನೀಡುತ್ತೆ. 2 ವರ್ಷಗಳ ಅವಧಿಯಲ್ಲಿ ಅವರು ಕೋರ್ಸನ್ನು ಪೂರ್ಣಗೊಳಿಸಿಕೊಂಡು ಮೂಲ ದಾಖಲಾತಿಗಳನ್ನು ಕಲೆಕ್ಟ್ ಮಾಡಿಕೊಂಡು kea ಸೂಚಿಸಿದಂಥ, ಅಂದರೆ 2 ವರ್ಷದಲ್ಲಿ ಅದು ಯಾವಾಗಾದರೂ ಕೂಡ kea ಆಗಾಗ್ಗೆ ದಿನಾಂಕಗಳನ್ನು ಪ್ರಕಟಣೆ ಮಾಡ್ತಾ ಇರುತ್ತೆ. ಅದನ್ನು ಗಮನಿಸಿಕೊಂಡು ಯಾರು ಪರ್ಸ್ಯೂವಿಂಗ್ ಇದ್ದೀರಿ ಅವರು ತಮ್ಮ ಕೋರ್ಸ್ ಪೂರ್ಣಗೊಂಡ ನಂತರದಲ್ಲಿ ಒರಿಜಿನಲ್ ಡಾಕ್ಯುಮೆಂಟ್ಸನ್ನು ಒಯ್ದು ಅಲ್ಲಿ ವೆರಿಫಿಕೇಷನ್ ಮಾಡಿಸ್ಕೊಂಡು kset ಸರ್ಟಿಫಿಕೇಟನ್ನು 2 ವರ್ಷಗಳ ಅವಧಿಯೊಳಗೆ ತರಬಹುದಾಗಿದೆ. ಇಲ್ಲಿ ನೋಡ್ಬೋದು, ಇಂಗ್ಲೀಷ್ ಸಬ್ಜೆಕ್ಟ್ನಲ್ಲಿ kea ಪ್ರಕಟಿಸಿದಂಥ ಎಲಿಜಿಬಲ್ ಆದಂಥ ಅಭ್ಯರ್ಥಿಗಳ ಅಪ್ಲಿಕೇಶನ್ ನಂಬರ್ಗಳು ಈ ರೀತಿಯಾಗಿದೆ. ಈ ಅಪ್ಲಿಕೇಶನ್ ನಂಬರನ್ನು ಸರ್ಚ್ ಮಾಡಿಕೊಂಡು ಅಭ್ಯರ್ಥಿಗಳು ತಮ್ಮ ವಿಷಯವಾರು ಮತ್ತು ಪ್ರವರ್ಗವಾರು ಎಲಿಜಿಬಲ್ ನಂಬರನ್ನು ತೆಗೆದುಕೊಂಡು kea ಸೂಚಿಸಿದಂಥ ದಿನಾಂಕಕ್ಕೆ ಹಾಜರಾಗಿ ಪ್ರಮಾಣ ಪತ್ರವನ್ನು ಪಡೆದುಕೊಳ್ಳತಕ್ಕದ್ದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.